ಒಂದು ಸುಂದರ ಬೆಳಿಗ್ಗೆ ಪಾರ್ಕಿಂಗ್ ಲಾಟ್ನಲ್ಲಿ ಕಾರುಗಳು ಮಾತಾಡಿಕೊಳ್ಳುತ್ತಾ ನಿಂತಿದ್ದವು. ಲಾಂಬೋರ್ಘಿನಿ ಹಳದಿ ಬಣ್ಣದ ಹೊಳೆಯುವ ಕಾರ್ ಗರ್ವದಿಂದ, ವ್ರೂಮ್! ನನಗೆ ಸಮಾನ ಯಾರೂ ಇಲ್ಲ, ನಾನು ಇಲ್ಲಿ ವೇಗವಾದ ಕಾರ್. ಮಿನಿ ಕೂಪರ್ ಚಿಕ್ಕದಾದರೂ ಚಟಾಕಿ. ಹ್ಮ್, ನೀನು ಬೇಗ ಓಡಬಹುದು, ಆದರೆ ನಾನು ಟ್ರಾಫಿಕ್ನಲ್ಲಿ ಅಷ್ಟೇನು ನುಸುಳುತ್ತೇನೆ ನೋಡಿ. ಜೀಪ್ ಬಲಿಷ್ಠ ಮತ್ತು ಗಟ್ಟಿ. ಸರಿ, ಆದರೆ ಪರ್ವತ ಹತ್ತೋದು, ಕಲ್ಲು ಬಂಡೆ ದಾಟೋದು ನನ್ನ ಕೆಲಸ. ಆಟೋರಿಕ್ಷಾ ತೇಲುತ್ತಾ ಗಂಗುಗಂಗು. ಅಯ್ಯೋ ಬಾಬೋ, ನಾನು ವೇಗದಿಂದ ಓಡಲ್ಲ, ಆದರೆ ಅತಿ ಹೆಚ್ಚು ಜನರನ್ನು ಅತಿ ಕಡಿಮೆ ದರಕ್ಕೆ ಕರೆದೊಯ್ಯುತ್ತೇನೆ. ಎಲ್ಲರೂ ನಕ್ಕರು. ಅಷ್ಟರಲ್ಲಿ ಹತ್ತಿರದ ಒಂದು ಹುಡುಗ ಕಿರುಚಿದ, ಕಾರುಗಳು, ಕಾರುಗಳು, ಬನ್ನಿ, ಮೈದಾನದ ಸುತ್ತ ಫನ್ ರೇಸ್ ಮಾಡೋಣ. ಎಲ್ಲ ಕಾರುಗಳು ಸಿದ್ಧವಾಗಿದವು. ಲಾಂಬೋರ್ಗಿನಿ ಮಿಂಚಿನಂತೆ ಓಡಿತು. ಮಿನಿ ಕೂಪರ್ ಕೋನ್ಗಳನ್ನು ಸುತ್ತಿಕೊಂಡು ಕುಶಲತೆಯಿಂದ ಸಾಗಿತು. ಜೀಪ್ ಬಂಡೆಗಳ ಮೇಲೆ ಬಲಿಷ್ಠವಾಗಿ ಹತ್ತಿತು. ಆಟೋರಿಕ್ಷಾ ಬೌನ್ಸ್ ಆಗುತ್ತಾ ಎಲ್ಲರನ್ನೂ ನಗಿಸಿತು. ಕೊನೆಯಲ್ಲಿ ಹುಡುಗ ಘೋಷಿಸಿದ, ಗೆದ್ದವರು ನಿಮ್ಮೆಲ್ಲರೂ. ಲಾಂಬೋರ್ಘಿನಿ ವೇಗವಾದದ್ದು, ಮಿನಿ ಕೂಪರ್ ಬುದ್ಧಿವಂತದ್ದು, ಜೀಪ್ ಶಕ್ತಿಶಾಲಿ, ಆಟೋರಿಕ್ಷಾ ಹಾಸ್ಯಮಯ. ಎಲ್ಲ ಕಾರುಗಳು ಬೀಪ್ ಬೀಪ್, ವ್ರೂಮ್ ವ್ರೂಮ್ ಎಂದು ಸಂತೋಷದಿಂದ ಸ್ನೇಹಿತರಾದವು.